ಹಾಯ್, ಹಲೋ, ನಮಸ್ಕಾರ. film ರೀಲು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಕುರಿ ಬಾಂಡ್ Sunil. ಹೌದು, ಇದೇ ತಿಂಗಳು 18ನೇ ತಾರೀಕು ಪ್ರೀತಿಯ ಹುಚ್ಚ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅದ್ಭುತವಾದ ಇದೆ ಈ ಸಿನಿಮಾ ಕತೆ. ಎಮೋಷನಲ್ ಹೊಂದಿರುವ ಈ ಕತೆ ನಿರ್ದೇಶಕರು ಹೇಳ್ತಾರೆ ಅದ್ಭುತವಾಗಿದೆ ನಮ್ಮ ಸಿನಿಮಾ ಅಂತ. ನಿರ್ದೇಶಕರು ಅದ್ಭುತವಾದ ಬಂಡವಾಳನ್ನ ಹೂಣಿ ಈ ಸಿನಿಮಾವನ್ನ ತೆಗೆದಿದ್ದಾರೆ. ಇದೇ ತಿಂಗಳು 18ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಮಿಸ್ ಮಾಡದೆ ನೋಡಿ ಪ್ರೀತಿಯ ಹುಚ್ಚ ಸಿನಿಮಾ.
ಅಲ್ಲೋಡು, ನಾವ್ ನಮ್ ಪ್ರೀತಿಲಿ ಇಲ್ಲೇ ತಾಜ್ ಮಹಲ್ ಕಟ್ಟಿದ್ದು. ಭಾಗ್ಯ, ವಿಜಯ್. ಅಯ್ಯೋ ದೇವ್ರೆ, ಇದು ನ್ಯಾಯನಾ? ನಾನ್ ನಿಂಗೇನ್ ಮೋಸ ಮಾಡಿದ್ದೆ? ನನ್ ಜೀವನದಲ್ಲಿ ಈ ತರ ಆಟ ಆಡ್ಬಿಟ್ಟಿಯಲ್ಲ, ಇದ್ ನ್ಯಾಯನ ಹೇಳು. ಅಲ್ಲೋಡು, ನಾವ್ ನಮ್ ಪ್ರೀತಿಲಿ ಇಲ್ಲೇ ತಾಜ್ ಮಹಲ್ ಕಟ್ಟಿದ್ದು. ಭಾಗ್ಯ, ವಿಜಯ್. ಅಯ್ಯೋ ದೇವ್ರೆ, ಇದು ನ್ಯಾಯನಾ? ನಾನ್ ನಿಂಗೇನ್ ಮೋಸ ಮಾಡಿದ್ದೆ? ನನ್ ಜೀವನದಲ್ಲಿ ಈ ತರ ಆಟ ಆಡ್ಬಿಟ್ಟಿಯಲ್ಲ, ಇದ್ ನ್ಯಾಯನ ಹೇಳು.
ಒಳ್ಳೆ ಚಿತ್ರ ಬರ್ತಾ ಇದೆ. ಎಮೋಷನಲ್ ಆಗಿರೋ ಚಿತ್ರ ಅಂದ್ರೆ ಅದು ಪ್ರೀತಿಯ ಹುಚ್ಚ. ಅದ್ಭುತವಾಗಿದೆ, ಸಖತ್ತಾಗಿದೆ ಸಿನಿಮಾ, ಎಮೋಷನಲ್ ಆಗಿದೆ. ನಾನು ಕೂಡ ನೋಡಿದೆ, ನೀವು ಕೂಡ ಹೋಗಿ ಇದೇ ತಿಂಗಳು 18ನೇ ತಾರೀಕು ನೋಡಿ ಪ್ರೀತಿಯ ಹುಚ್ಚ ಸಿನಿಮಾ ಹೇಗ್ ಬಂದಿದೆ, ಹೇಗಿದೆ ಅಂತ ಹೇಳಿ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ ಅದ್ಭುತವಾಗಿದೆ. ಲವರ್ಸು ಸ್ಪೆಷಲಿ ಇದರಲ್ಲಿ ಲವರ್ಸು ಈ ಪ್ರೀತಿ ಅನ್ನೋದು ಏನು, ಎತ್ತ ಹೇಗೆ ಅನ್ನೋದನ್ನ ತೋರಿಸಿದ್ದಾರೆ. ಮಿಸ್ ಮಾಡದೆ ನೋಡಿ, ಫ್ಯಾಮಿಲಿ ಜೊತೆನೂ ಕುತ್ಕೋಬಹುದು, ನಿಮ್ಮ ಪ್ರೇಮಿಗಳ ಜೊತೆ ಹೋಗಿ ಕುತ್ಕೊಂಡು ನೋಡುವಂತ ಚಿತ್ರ ಕೂಡ ಪ್ರೀತಿಯ ಹುಚ್ಚ. ಮಿಸ್ ಮಾಡದೆ ನೋಡಿ. ಇದೇ ತಿಂಗಳು ಏಪ್ರಿಲ್ 18ನೇ ತಾರೀಕು ಬಿಡುಗಡೆ ಆಗ್ತದೆ ಸಂತೋಷ್ ಥಿಯೇಟರ್ ಅಲ್ಲಿ ಪ್ರೀತಿಯ ಹುಚ್ಚ. ಅಂದ್ರೆ ಕರ್ನಾಟಕದ ಅದ್ಯಂತ ಬಿಡುಗಡೆ ಆಗ್ತಾ ಇರೋ ಚಿತ್ರ ಪ್ರೀತಿಯ ಹುಚ್ಚ. ನೋಡ್ತೀರಲ್ಲ, ಮಿಸ್ ಮಾಡದೆ ನೋಡಿ. ಕನ್ನಡ ಸಿನಿಮಾವನ್ನು ಉಳಿಸಿ ಬೆಳೆಸಿ ಅಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.